ಬೆಂಗಳೂರಿನ ಆ ಮನೆಯ ಗೋಡೆಗಳಿಗೆ ರವಿ ಮತ್ತು ಅವನ ಅತ್ತೆ ಶಾರದಾಳ ನಗುವಿನ ಸದ್ದು ಕೇಳಿ ದಶಕಗಳೇ ಕಳೆದಿದ್ದವು. ಆ ಮನೆಯ ಪ್ರತಿಯೊಂದು ವಸ್ತುವಿಗೂ ಅವರ ಪ್ರೀತಿಯ ಕತೆ ಹೇಳುವ ಶಕ್ತಿಯಿತ್ತು. ರವಿಗೆ ಈ ಜಗತ್ತಿನಲ್ಲಿ ಅತ್ತೆಯೇ ಸರ್ವಸ್ವ, ಅತ್ತೆಗೆ ರವಿಯೇ ಪ್ರಪಂಚ. ಅವರ ಈ ಸುಂದರ ಬದುಕಿನ ಹಿಂದೆ ಒಂದು ಕರಾಳ ದುರಂತದ ನೆರಳಿತ್ತು. ಶಾರದಾಗೆ ಮದುವೆಯಾಗಿ ಸರಿಯಾಗಿ 3 ತಿಂಗಳಾಗಿತ್ತು. ಹೊಸ ಬದುಕಿನ ಕನಸು ಕಾಣುತ್ತಿದ್ದ ಆ ಎಳೆಯ ವಯಸ್ಸಿನಲ್ಲಿ ವಿಧಿ ಕ್ರೂರವಾಗಿ ನಕ್ಕಿತ್ತು. ಒಂದು ಭೀಕರ ರಸ್ತೆ ಅಪಘಾತದಲ್ಲಿ ಶಾರದಾ ತನ್ನ ಗಂಡ ಹಾಗೂ ಅಣ್ಣ ಅತ್ತಿಗೆಯನ್ನು, ಅಂದರೆ ರವಿಯ ತಂದೆ ತಾಯಿಯನ್ನು ಒಂದೇ ಕ್ಷಣದಲ್ಲಿ ಕಳೆದುಕೊಂಡಳು. ಹಣೆ ಮೇಲಿದ್ದ ಕುಂಕುಮ ಅಳಿಸಿ, ಕೈಯಲ್ಲಿದ್ದ ಬಳೆಗಳು ಒಡೆದು ಮದುವೆಯಾಗಿ 3 ತಿಂಗಳಿಗೆ ಅವಳು ವಿಧವೆಯಾದಳು. ಅನಾಥನಾದ 6 ತಿಂಗಳ ಮಗು ರವಿಯನ್ನು ಎದೆಗವಚಿಕೊಂಡಾಗ ಶಾರದಾಗೆ 22 ವರ್ಷ. ಅಂದಿನಿಂದ ಇಂದಿನವರೆಗೂ ಶಾರದಾ ತನ್ನ ಜೀವನವನ್ನು ರವಿಗಾಗಿಯೇ ಮುಡಿಪಾಗಿಟ್ಟಳು. ತನ್ನ ಎಲ್ಲಾ ಆಸೆ ಆಕಾಂಕ್ಷೆಗಳನ್ನು ಬಲಿಕೊಟ್ಟು ರವಿಯನ್ನೇ ತನ್ನ ಮಗನಂತೆ ಬೆಳೆಸಿದಳು. ಸಮಾಜ, ಸಂಬಂಧಿಕರು ಎರಡನೇ ಮದುವೆಗೆ ಎಷ್ಟೇ ಒತ್ತಾಯಿಸಿದರೂ ನನ್ನ ಮಗನನ್ನು ಬಿಟ್ಟು ನಾನೆಲ್ಲೂ ಬರುವುದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಿಬಿಟ್ಟಿದ್ದಳು. ರವಿ ಬೆಳೆದು ದೊಡ್ಡವನಾದ, ಒಳ್ಳೆಯ ಕಂಪನಿಯಲ್ಲಿ ಉದ್ಯೋಗ ಗಿಟ್ಟಿಸಿಕೊಂಡ. ಈಗ ಅವನಿಗೆ ಕೈ ತುಂಬ ಸಂಬಳ, ಅತ್ತೆಯ ಪ್ರೀತಿಯ ಆಸರೆ, ಅವರದ್ದು ಸುಖಿ ಸಂಸಾರ. ರವಿಗೆ 28 ವರ್ಷ ತುಂಬಿತ್ತು. ಶಾರದಾಗೆ ಈಗ ಮಗನ ಮದುವೆಯ ಚಿಂತೆ ಶುರುವಾಗಿತ್ತು. ರವಿ, ನಿನಗೊಂದು ಮದುವೆ ಮಾಡಿ ಸೊಸೆ ಕೈಯಿಂದ ಒಂದು ತುತ್ತು ಊಟ ಮಾಡಿಬಿಟ್ರೆ ನನ್ನ ಜನ್ಮ ಸಾರ್ಥಕ ಕಾಣೋ ಎನ್ನುತ್ತಿದ್ದಳು. ಅವಳು ಹುಡುಗಿ ಹುಡುಕುವ ಕಾರ್ಯಕ್ಕೆ ಇಳಿದಳು. ರವಿಯ ರೂಪ, ಗುಣ, ಉದ್ಯೋಗ ಎಲ್ಲವೂ ಎಲ್ಲರಿಗೂ ಇಷ್ಟವಾಗುತ್ತಿತ್ತು. ಆದರೆ ವಿಷಯ ಜಾತಕಕ್ಕೆ ಬಂದಾಗ ಎಲ್ಲವೂ ತಲೆಕೆಳಗಾಗುತ್ತಿತ್ತು. ನಿಮ್ಮ ಹುಡುಗನ ಜಾತಕದಲ್ಲಿ ಸಣ್ಣ ದೋಷವಿದೆ, ನಮ್ಮ ಹುಡುಗಿಗೆ ಸರಿಹೊಂದುವುದಿಲ್ಲ ಎಂಬ ಉತ್ತರವೇ ಎಲ್ಲೆಡೆಗೆ ಬರುತ್ತಿತ್ತು. ಒಂದು ದಿನ ಒಂದು ಒಳ್ಳೆ ಸಂಬಂಧ ಕೂಡಿ ಬಂದಿತ್ತು. ಹುಡುಗಿಯ ಮನೆಯವರು ರವಿಯನ್ನು ನೋಡಲು ಬಂದರು. ರವಿಯನ್ನು ಕಂಡ ಹುಡುಗಿಗೆ ನಾಚಿಕೆಯಿಂದ ಕೆನ್ನೆ ಕೆಂಪಾಗಿತ್ತು. ಹುಡುಗನ ಗುಣ, ನಡತೆ, ಸಂಬಳ ಎಲ್ಲವೂ ಅವರಿಗೆ ಇಷ್ಟವಾಗಿತ್ತು. ನಮಗೆ ಹುಡುಗ ತುಂಬಾ ಇಷ್ಟವಾಗಿದ್ದಾನೆ. ಜಾತಕವನ್ನು ನೋಡಿದ್ದೇವೆ, ಪರವಾಗಿಲ್ಲ. ನಾಳೆ ನಮ್ಮ ಜ್ಯೋತಿಷಿಗಳ ಹತ್ತಿರ ಒಮ್ಮೆ ತೋರಿಸಿ ಖಚಿತಪಡಿಸುತ್ತೇವೆ ಎಂದು ಸಂತೋಷದಿಂದ ಹೇಳಿ ಹೋದರು. ಶಾರದಾ ದೇವರ ಮುಂದೆ ದೀಪ ಹಚ್ಚಿ, ಅಪ್ಪ ವೆಂಕಟರಮಣ, ಈ ಸಂಬಂಧವನ್ನಾದ್ರೂ ಕೂಡಿ ಬರುವ ಹಾಗೆ ಮಾಡಪ್ಪ ಎಂದು ಬೇಡಿಕೊಂಡಳು. ಆದರೆ ಮರುದಿನ ಬಂದ ಫೋನ್ ಕರೆ ಶಾರದಾಳ ಕನಸನ್ನು ನುಚ್ಚುನೂರು ಮಾಡಿತು. ಕ್ಷಮಿಸಿ, ಜಾತಕದಲ್ಲಿ ದೋಷ ಪ್ರಬಲವಾಗಿದೆ, ನಮ್ಮ ಜ್ಯೋತಿಷಿಗಳು ಈ ಮದುವೆ ಬೇಡ ಎಂದರು. ಶಾರದಾ ಕುಸಿದು ಹೋದಳು. ಅಂದು ರಾತ್ರಿ ರವಿ ಮನೆಗೆ ಬಂದಾಗ ಅತ್ತೆಯ ಕಣ್ಣೀರು ಅವನ ಎದೆಯನ್ನು ಹಿಂಡಿತು. ಅತ್ತೆ, ಯಾಕೆ ಅಳ್ತಿದ್ದೀಯಾ? ಏನಿಲ್ಲ ಕಣೋ ಎಂದು ಕಣ್ಣೊರೆಸಿಕೊಂಡಳು ಶಾರದಾ. ನನಗೆ ಗೊತ್ತು, ಆ ಸಂಬಂಧವೂ ತಪ್ಪಿಹೋಯ್ತಾ? ಅತ್ತೆ, ದಯವಿಟ್ಟು ಇಂದು ಸಾಕು, ನನಗೆ ಮದುವೆಯೇ ಬೇಡ, ನಿನ್ನ ಜೊತೆ ಹೀಗೆ ಇದ್ದು ಬಿಡುತ್ತೇನೆ. ನನ್ಗೋಸ್ಕರ ನೀನು ಹೀಗೆ ಕೊರಗುವುದನ್ನು ನೋಡಲು ನನ್ನಿಂದಾಗದು. ರವಿ ಹತಾಶೆಯಿಂದ ನೋಡಿದ. ಹಾಗೆಲ್ಲ ಮಾತಾಡ್ಬೇಡ ಕಣೋ, ನಿನಗೊಂದು ಸಂಸಾರ ಆಗ್ಬೇಕು, ನಾನದನ್ನು ನೋಡ್ಬೇಕು. ಶಾರದಾಳ ಧನಿಯಲ್ಲಿ ನೋವಿತ್ತು.
ಮನೆಯಲ್ಲಿದ್ದ ಈ ಬಿಗುವಿನ ವಾತಾವರಣವನ್ನು ತಿಳಿಗೊಳಿಸಲು ಬಂದವರೇ ರವಿಯ ಅಜ್ಜಿ, ಶಾರದಾಳ ತಾಯಿ. ಅನುಭವದ ಗಂಟಾದ ಆಕೆ ಮನೆಯ ಪರಿಸ್ಥಿತಿಯನ್ನು ಕ್ಷಣಮಾತ್ರದಲ್ಲಿ ಅರಿತರು. ಶಾರದಾ, ಅಳಬೇಡ. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು. ರವಿ, ನೀನು ಚಿಂತೆ ಮಾಡಬೇಡ. ನಾಳೆ ನಿನ್ನನ್ನು ನಮ್ಮ ಊರಿಗೆ ಕರೆದುಕೊಂಡು ಹೋಗುತ್ತೇನೆ. ಅಲ್ಲಿ ನಮ್ಮ ಕುಲದೇವತೆಯ ದೇವಸ್ಥಾನದಲ್ಲಿ ಒಂದು ವಿಶೇಷ ಪೂಜೆ ಮಾಡಿಸೋಣ. ಎಲ್ಲಾ ದೋಷಗಳು ನಿವಾರಣೆ ಆಗುತ್ತವೆ ಎಂದು ಸಮಾಧಾನ ಹೇಳಿದರು. ಮರುದಿನ ಅಜ್ಜಿ ಮತ್ತು ರವಿ ಹಳ್ಳಿಗೆ ಪ್ರಯಾಣ ಬೆಳೆಸಿದರು. ನಗರದ ಗದ್ದಲದಿಂದ ದೂರ, ಹಸಿರು ಹೊದ್ದ ತೋಟಗಳ ನಡುವೆ ಆ ಹಳ್ಳಿ ಶಾಂತವಾಗಿತ್ತು. ದೇವಸ್ಥಾನದ ಆವರಣದಲ್ಲಿ ಒಂದು ಧನಾತ್ಮಕ ಶಕ್ತಿ ಇತ್ತು. ಪೂಜೆ ಮುಗಿದ ನಂತರ ಅಜ್ಜಿ ಮತ್ತು ರವಿಯು ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಕುಳಿತರು. ರವಿ, ಅಜ್ಜಿ ಶಾಂತವಾಗಿ ಮಾತು ಆರಂಭಿಸಿದ್ದರು. ರವಿ, ನೀನ ಚಿಕ್ಕಮ್ಮನ ಮುಖ ನೋಡಿದ್ಯಾ? ಅವಳ ಕಣ್ಣಲ್ಲಿರುವ ನೋವು ನಿನಗೆ ಕಾಣ್ತಿಲ್ವಾ? ಕಾಣ್ತಿದೆ ಅಜ್ಜಿ, ಅದಕ್ಕೆ ನನಗೆ ಮದುವೆಯೇ ಬೇಡ ಎನ್ನಿಸುತ್ತಿದೆ. ನನ್ನಿಂದ ಅವಳಿಗೆ ಇಷ್ಟು ಕಷ್ಟ. ಹುಚ್ಚ, ಅವಳಿಗೆ ಕಷ್ಟ ನಿನ್ನಿಂದ ಅಲ್ಲ, ಅವಳ ವಿಧಿಯಿಂದ. ಆದರೆ ಆ ವಿಧಿಯನ್ನು ಅವಳು ನಗುನಗುತ್ತಾ ಸ್ವೀಕರಿಸಿದ್ದು ನಿನಗೋಸ್ಕರ. ನಿನಗೆ ಗೊತ್ತಾ, ಅವಳಿಗೆ ಮದುವೆ ಆದಾಗ ಅವಳಿಗೂ ಸಾವಿರ ಕನಸುಗಳಿದ್ದವು. ಅವಳು ಒಂದು ಸಂಸಾರ, ಮಕ್ಕಳು ಅಂತ ಆಸೆ ಪಟ್ಟಿದ್ದಳು. ಎಲ್ಲವನ್ನೂ ನಿನಗೋಸ್ಕರ ತ್ಯಾಗ ಮಾಡಿದಳು. ತನ್ನ ಯೌವನವನ್ನೇ ನಿನಗಾಗಿ ಸವಿಸಿದಳು. ಈಗ ಅವಳಿಗೆ ವಯಸ್ಸಾಗುತ್ತಿದೆ. ನೀನು ಮದುವೆಯಾಗಿ ಬೇರೆ ಹೋದರ ಅವಳ ಗತಿ ಏನು? ಒಂಟಿಯಾಗಿ ಬಿಡುತ್ತಾರೆ. ಅಜ್ಜಿಯ ಮಾತುಗಳು ರವಿಯ ಹೃದಯಕ್ಕೆ ಬಾಣದಂತೆ ನಾಟಿದವು. ಅವನು ಮೊದಲ ಬಾರಿಗೆ ಅತ್ತೆಯ ಭವಿಷ್ಯದ ಬಗ್ಗೆ ಯೋಚಿಸಲು ಆರಂಭಿಸಿದ. ನಿನ್ನ ಚಿಕ್ಕಮ್ಮನಿಗೆ ಒಂದು ಜೀವನ ಕೊಡುವುದು ನಿನ್ನ ಕರ್ತವ್ಯ ಅಲ್ವಾ ಮಗನೇ? ಅವಳ ತ್ಯಾಗಕ್ಕೆ ಬೆಲೆ ಕೊಡುವುದು ನಿನ್ನ ಧರ್ಮ ಅಲ್ವಾ? ಅಜ್ಜಿಯ ಮಾತುಗಳು ಅವನಲ್ಲಿ ಹೊಸ ಆಲೋಚನೆಯನ್ನು ಬಿತ್ತಿದವು. ಊರಿನುಂಡ ಹಿಂತಿರುಗಿದ ರವಿ ಈಗ ಬೇರೆಯ ಮನುಷ್ಯನಾಗಿದ್ದನು. ಅವನು ತನ್ನ ಅತ್ತೆಯನ್ನು ಹೊಸ ದೃಷ್ಟಿಕೋನದಿಂದ ನೋಡಲಾರಂಭಿಸಿದನು. ಅವಳು ಕೇವಲ ತನ್ನನ್ನು ಸಾಕಿದ ಪೋಷಕಿಯಲ್ಲ, ಬದಲಾಗಿ ತನ್ಗೋಸ್ಕರ ತನ್ನ ಬದುಕನ್ನೇ ಮುಡಿಪಾಗಿಟ್ಟ ಒಬ್ಬ ಮಹಿಳೆ. ಅವಳ ನಗುವಿನ ಹಿಂದೆ ಒಂಟಿತನ, ಅವಳು ಯಾರಿಗೂ ಕಾಣದಂತೆ ಒರೆಸಿಕೊಳ್ಳುತ್ತಿದ್ದ ಕಣ್ಣೀರು ಎಲ್ಲವೂ ಅವನಿಗೆ ಈಗ ಸ್ಪಷ್ಟವಾಗಿ ಕಾಣುತ್ತಿತ್ತು. ಒಂದು ರಾತ್ರಿ ಶಾರದಾ ನಿದ್ರಿಸುತ್ತಿರುವಾಗ ಅವಳ ಹಣೆಯ ಮೇಲೆ ಬಿದ್ದಿದ್ದ ಕೂದಲನ್ನು ರವಿ ಸರಿಸಿದ. ಆ ಮುಗ್ಧ ಮುಖದಲ್ಲಿ ದಶಕಗಳ ನೋವು, ತ್ಯಾಗ ಎದ್ದು ಕಾಣುತ್ತಿತ್ತು. ಅವನ ಹೃದಯ ಕರಗಿತು. ಕೃತಜ್ಞತೆ, ಪ್ರೀತಿ, ಗೌರವ ಎಲ್ಲವೂ ಸೇರಿ ಒಂದು ದೃಢ ನಿರ್ಧಾರವಾಗಿ ರೂಪುಗೊಂಡಿತು. ಸಮಾಜ ಏನಾದ್ರೂ ಅನ್ಕೊಳ್ಳಿ, ನನ್ನ ದೇವತೆಯಾದ ನನ್ನ ಅತ್ತೆಯನ್ನು ನಾನು ಕೈಬಿಡುವುದಿಲ್ಲ. ಅವಳ ಬಾಳಲಿ ಬೆಳಕಾಗುವುದೇ ನನ್ನ ಧರ್ಮ. ಅವಳ ಒಂಟಿತನವನ್ನು ದೂರ ಮಾಡಲು, ಅವಳಿಗೆ ಒಂದು ಬದುಕು ಕೊಡಲು ನಾನೇ ಅವಳನ್ನು ಮದುವೆಯಾಗುತ್ತೇನೆ. ಇದೇ ನನ್ನ ಅಂತಿಮ ನಿರ್ಧಾರ. ಕೆಲವು ದಿನಗಳ ನಂತರ ರವಿ ತನ್ನ ಅಜ್ಜಿ ಮತ್ತು ಶಾರದಾಳ ಸಹೋದರಿಯರಾದ ತನ್ನ ಉಳಿದ ಚಿಕ್ಕಮ್ಮಂದಿರನ್ನು ಮನೆಗೆ ಕರೆಸಿದ. ಎಲ್ಲರೂ ಕುಳಿತಿದ್ದಾಗ ಅವನು ಗಂಟಲು ಸರಿಪಡಿಸಿಕೊಂಡು ಮಾತು ಆರಂಭಿಸಿದ. ಅಜ್ಜಿ, ಚಿಕ್ಕಮ್ಮಂದಿರೇ, ನಾನೊಂದು ನಿರ್ಧಾರ ಮಾಡಿದ್ದೇನೆ. ಎಲ್ಲರೂ ಕುತೂಹಲದಿಂದ ಅವನನ್ನು ನೋಡಿದರು. ನಾನು ಶಾರದಾ ಅತ್ತೆಯನ್ನು ಮದುವೆಯಾಗಲು ಇಚ್ಛಿಸುತ್ತೇನೆ. ಒಂದು ಕ್ಷಣ ಆ ಕೋಣೆಯಲ್ಲಿ ಸಂಪೂರ್ಣ ಮೌನ ಆವರಿಸಿತು. ಎಲ್ಲರೂ ಆಘಾತದಿಂದ ಅವನನ್ನೇ ನೋಡುತ್ತಿದ್ದರು.
ರವಿ, ಏನ್ ಮಾತಾಡ್ತಿದ್ಯಾ ನೀನು? ನಿನಗೆ ತಲೆ ಸರಿಯಿದೆಯಾ? ನಾಲ್ಕು ಜನ ಏನಂತಾರೆ? ಒಬ್ಬ ಚಿಕ್ಕಮ್ಮ ಕೂಗಿದಳು. ಆದರೆ ಅಜ್ಜಿ ಶಾಂತರಾಗಿದ್ದರು. ಅವರ ಕಣ್ಣಲ್ಲಿ ರವಿಯ ಬಗ್ಗೆ ಹೆಮ್ಮೆ ಇತ್ತು. ಇರಿ, ಗಲಾಟೆ ಮಾಡ್ಬೇಡಿ. ಅವನು ಹೇಳುವುದನ್ನು ಪೂರ್ತಿ ಕೇಳೋಣ. ರವಿ ತನ್ನ ಮನಸ್ಸಿನಲ್ಲಿದ್ದ ಎಲ್ಲವನ್ನೂ ಹೇಳಿದ. ಅತ್ತೆಯ ತ್ಯಾಗ, ಅವಳ ಒಂಟಿತನ, ಅವಳಿಗೆ ಒಂದು ಭದ್ರತೆ ಕೊಡುವ ತನ್ನ ಜವಾಬ್ದಾರಿ ಎಲ್ಲವನ್ನೂ ವಿವರಿಸಿದ. ಅವನ ಮಾತಿನಲ್ಲಿನ ಪ್ರಾಮಾಣಿಕತೆ ಎಲ್ಲರ ಹೃದಯವನ್ನು ತಟ್ಟಿತ್ತು. ಅಜ್ಜಿ ಅವನ ಬೆನ್ನಿಗೆ ನಿಂತರು. ಅವನ ಪ್ರೀತಿ ಕಲ್ಮಶವಿಲ್ಲದ್ದು. ಶಾರದೆಯ ತ್ಯಾಗಕ್ಕೆ ಇದಕ್ಕಿಂತ ದೊಡ್ಡ ಪ್ರತಿಫಲ ಬೇಕಾ? ಅವಳನ್ನು ಒಂಟಿಯಾಗಿ ಸಾಯಲು ಬಿಡುವುದಕ್ಕಿಂತ ಮಗನಂತೆ ಇರುವವನು ಜೀವನ ಪೂರ್ತಿ ನೋಡಿಕೊಳ್ಳುವುದರಲ್ಲಿ ತಪ್ಪೇನಿದೆ? ಅಜ್ಜಿಯ ಮಾತಿಗೆ ಉಳಿದವರು ತಲೆದೂಗಿದರು. ಈಗ ಅವರೆಲ್ಲರ ಮುಂದೆ ಇದ್ದ ದೊಡ್ಡ ಸವಾಲು ಶಾರದಾವನ್ನು ಒಪ್ಪಿಸುವುದು. ಅವರು ವಿಷಯ ತಿಳಿಸಿದಾಗ ಶಾರದಾ ಬೆಚ್ಚಬಿದ್ದಳು. ಛೀ, ನೀವು ಏನ್ ಮಾತಾಡ್ತಿದ್ದೀರಾ? ರವಿ ನನ್ನ ಮಗ, ನಾನು ಅವನು ತಾಯಿ ಸಮಾನ. ಈ ಪಾಪದ ಯೋಚನೆ ಅವನಿಗೆ ಹೇಗೆ ಬಂತು? ಸಮಾಜ ನಮ್ಮನ್ನು ಗೇಲಿ ಮಾಡುತ್ತದೆ. ನಾನಿದಕ್ಕೆ ಒಪ್ಪುವುದಿಲ್ಲ. ಅತ್ತೆ, ರವಿ ಅವನ ಮುಂದೆ ನಿಂತು ಗದ್ಗದಿತನಾಗಿ ನೋಡಿದ. ಸಮಾಜಕ್ಕೋಸ್ಕರ ನೀನು ನಿನ್ನ ಜೀವನವನ್ನೇ ತ್ಯಾಗ ಮಾಡಿದೆ. ಈಗಲೂ ಆ ಸಮಾಜಕ್ಕೆ ಹೆದರಿ ಒಂಟಿಯಾಗಿರಬೇಕಾ? ನಾನು ನಿನ್ನನ್ನು ಹೆಂಡತಿಯಾಗಿ ಕೇಳುತ್ತಿಲ್ಲ, ನಿನ್ನ ಜೀವನದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೇನೆ ಎನ್ನುತ್ತಿದ್ದೇನೆ. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೋ ಅತ್ತೆ. ಮರುದಿನ ಅಜ್ಜಿ ಮತ್ತು ಉಳಿದ ಸಹೋದರಿಯರು ಶಾರದಾವನ್ನು ಸುತ್ತುವರೆದು ಕುಳಿತರು. ಶಾರದಾ, ನೋಡು ಮಗಳೇ, ರವಿ ನಿನ್ನ ಮೇಲೆ ಇಟ್ಟಿರುವುದು ಕಾಮ ಅಲ್ಲ, ಪವಿತ್ರವಾದ ಪ್ರೀತಿ ಮತ್ತು ಗೌರವ. ನೀನು ಅವನಿಗಾಗಿ ಮಾಡಿದ ತ್ಯಾಗಕ್ಕೆ ಅವನು ಕೊಡುತ್ತಿರುವ ಕಾಣಿಕೆ ಇದು. ನಾಳೆ ಅವನಿಗೆ ಬೇರೆ ಮದುವೆಯಾದೆ ಬರುವ ಹುಡುಗಿ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆಂಬ ಗ್ಯಾರಂಟಿ ಏನು? ನೀನು ಮತ್ತೆ ಒಂಟಿಯಾಗಿ ಬಿಡುವುದಿಲ್ಲವೇ? ಅವನು ನಿನ್ನನ್ನು ಹೆಂಡತಿಯಾಗಿ ಕೇಳುತ್ತಿಲ್ಲ, ನಿನ್ನ ಜೀವನದ ಜವಾಬ್ದಾರಿಯನ್ನು ತೆಗೆದುಕೊಳ್ತೇನೆ ಎನ್ನುತ್ತಿದ್ದಾನೆ. ನಿನ್ನ ಒಂಟಿತನವನ್ನು ದೂರ ಮಾಡ್ತೇನೆ ಎನ್ನುತ್ತಿದ್ದಾನೆ. ಅವನ ಪ್ರೀತಿಗೆ ಬೆಲೆ ಕೊಡು. ಶಾರದಾ ಗೊಂದಲಕ್ಕೆ ಒಳಗಾದಳು. ಒಂದು ಕಡೆ ಸಮಾಜದ ಕಟ್ಟುಪಾಡುಗಳು, ಇನ್ನೊಂದು ಕಡೆ ರವಿಯ ನಿಷ್ಕಲ್ಮಶ ಪ್ರೀತಿ. ಅವಳು ಕಣ್ಣೀರು ತುಂಬಿದ ಕಣ್ಣುಗಳಿಂದ ರವಿಯನ್ನು ನೋಡಿದಳು. ಅವನ ಕಣ್ಣಲ್ಲಿ ದೃಢ ನಿರ್ಧಾರ ಮತ್ತು ಅವಳ ಒಪ್ಪಿಗೆಗಾಗಿ ಬೇಡಿಕೆಯಿತ್ತು. ಅವಳು ಏನನ್ನು ಮಾತನಾಡಲಿಲ್ಲ, ಆದರೆ ಅವಳ ಮೌನವೇ ಅವಳ ಒಪ್ಪಿಗೆಯಾಗಿತ್ತು. ಅವಳ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯುತ್ತಿತ್ತು. ಅಜ್ಜಿ ಅವಳ ತಲೆನವಿಸಿದರು. ಅಳಬೇಡ ಮಗಳೇ, ಎಲ್ಲವೂ ಒಳ್ಳೆಯದಕ್ಕೆ, ಮದುವೆಗೆ ಸಿದ್ಧತೆ ಮಾಡೋಣ ಎಂದು ಘೋಷಿಸಿದರು. ಕೆಲವು ದಿನಗಳ ನಂತರ ಅದೇ ಹಳ್ಳಿಯ ಕುಲದೇವತೆಯ ದೇವಸ್ಥಾನದಲ್ಲಿ ಕುಟುಂಬದವರೆಲ್ಲರೂ ಸೇರಿದ್ದರು. ಶಾರದಾ ಕೆಂಪು ಸೀರೆಯಲ್ಲಿ ವಧುವಿನಂತೆ ಕಂಗೊಳಿಸುತ್ತಿದ್ದಳು. ಅವಳ ಮುಖದಲ್ಲಿ ಸಂಕೋಚ, ಆತಂಕ ಮತ್ತು ಒಂದು ರೀತಿಯ ನೆಮ್ಮದಿ ಮನೆ ಮಾಡಿತ್ತು. ಅವಳ ಪಕ್ಕದಲ್ಲಿ ರವಿ ಬಿಳಿ ಪಂಚೆಯಲ್ಲಿ ದೃಢವಾಗಿ ನಿಂತಿದ್ದನು. ಅವನ ಮುಖದಲ್ಲಿ ತನ್ನ ಪ್ರೀತಿಯನ್ನು ದಕ್ಕಿಸಿಕೊಂಡ ತೃಪ್ತಿಯಿತ್ತು. ಪೂಜಾರಿಗಳು ಮಂತ್ರಗಳನ್ನು ಪಠಿಸುತ್ತಿದ್ದಂತೆ ಮಂಗಳವಾದ್ಯಗಳು ಮೊಳಗಿದವು. ರವಿ ಮಾಂಗಲ್ಯವನ್ನು ಕೈಗೆತ್ತಿಕೊಂಡ. ಶಾರದ ಕಣ್ಮುಚ್ಚಿ ನಿಂತಳು. ಆ ಘಂಟೆಯ ಸದ್ದಿನಲ್ಲಿ ಸಮಾಜದ ಕಟ್ಟಳೆಗಳನ್ನು ಮೀರಿದ ಒಂದು ಪವಿತ್ರ ಪ್ರೇಮಕತೆ ಹೊಸ ಅಧ್ಯಾಯವನ್ನು ಬರೆಯಲು ಸಿದ್ಧವಾಗಿತ್ತು. ತ್ಯಾಗ ಮತ್ತು ಪ್ರೀತಿಯ ಅಡಿಪಾಯದ ಮೇಲೆ ಕಟ್ಟಿದ ಆ ಸಂಬಂಧಕ್ಕೆ ದೇವರೇ ಸಾಕ್ಷಿಯಾಗಿ ನಿಂತಿದ್ದರು.